ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನರಸ ಗುಳಿಗೆಗಳ ಲಘು ಉಪನ್ಯಾಸದಲ್ಲಿ ನಿನ್ನೆಯ ದಿನ ರಾಜತ್ರಯರಲ್ಲಿ ಒಬ್ಬರಾದಂತಹ ಶ್ರೀಪಾದರಾಜರ ಆರಾಧನಾ ಸಂದರ್ಭವಾಗಿ ಶ್ರೀಪಾದರಾಜರ ಮಹಿಮೆಗಳನ್ನು, ಅವರ ಕುರಿತು ಅವರ ವೈಶಿಷ್ಟ್ಯಗಳನ್ನು ನಿನ್ನೆ ಸ್ವಲ್ಪ ಹೇಳಿಕೊಂಡಿದ್ದೇವೆ. ಅವರ ಮಹಿಮೆಗಳು, ಅವರ ವ್ಯಕ್ತಿತ್ವ ಅಪಾರವಾದದ್ದು, ಮಹೋನ್ನತವಾದದ್ದು ಅವರ ವ್ಯಕ್ತಿತ್ವ. ಅವರ ಮಹಿಮೆಗಳನ್ನು ನಾವು ಹೇಳಿಕೊಳ್ಳುವುದಕ್ಕೆ ನಮಗೆ ಶಕ್ತಿ ಇಲ್ಲ ಹೇಳಲಿಕ್ಕೆ. ಆದರೂ ಅವರ ಅನುಗ್ರಹವನ್ನು ಬೇಡಿ ನಿನ್ನೆ ಹೇಳಿಕೊಂಡಿದ್ದೇವೆ. ಅದನ್ನು ಮುಂದುವರಿಸುತ್ತಾ ಇವತ್ತು ಶ್ರೀಪಾದರಾಜರ ಉತ್ತರಾರಾಧನೆ ಮೂರನೇ ದಿನ. ಇವತ್ತು ಕೂಡ ಅವರ ಮಹಿಮೆಗಳನ್ನು ಸ್ವಲ್ಪ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ನಿನ್ನೆ ಹೇಳಿದ್ದಾಗಿತ್ತು, ಅವರ ಶಿಷ್ಯರಾದಂತಹ ವ್ಯಾಸರಾಜರು ಶ್ರೀಪಾದರಾಜರ ಮಹಿಮೆಯನ್ನು ಒಂದು ದೇವರ ನಾಮದಲ್ಲಿ ವರ್ಣಿಸಿದ್ದಾರೆ. ಶ್ರೀಪಾದರಾಜರ ಮಹಿಮೆಯನ್ನು ವರ್ಣಿಸುವುದಕ್ಕೆ ವ್ಯಾಸರಾಜರೇ ಅಂತಹ ಅವರೇ ಸಮರ್ಥರು, ನಾವು ಅಲ್ಲ. ಆದ ಕಾರಣ ಅವರ ದೇವರ ನಾಮವನ್ನಿಟ್ಟುಕೊಂಡು ಇವತ್ತು ಕೂಡ ಅವರ ಮಹಿಮೆಗಳನ್ನು ಕೆಲವು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ, ಅಹಿಶಯನನ ಒಲುಮೆಯಿಂದ ಮಹಿಯಳೊಮ್ಮೆ ಶ್ರೀಪಾದರಾಜರ ಮಹಿಮೆ ಸಾಲದೆ. ವ್ಯಾಸರಾಜರಂಥ ಮಹಾನುಭಾವರೇ ಶ್ರೀಪಾದರಾಜರನ್ನು ಕುರಿತು ಶ್ರೀಪಾದರಾಜರ ಮಹಿಮೆಗಳು ಇಷ್ಟೇ, ಇವ ನಾನು ಹೇಳುವ ಒಂದು ಎರಡು ಮೂರು ಮಹಿಮೆಗಳೇ ಸಾಲದೆ ಅವರನ್ನು, ಅವರ ವ್ಯಕ್ತಿತ್ವವನ್ನು, ಅವರನ್ನು ಕುರಿತು ನಾವು ಹೇಳುವುದಕ್ಕೆ ಎಷ್ಟಿದೆ, ಅಪಾರವಾಗಿದೆ ಅವರ ಮಹಿಮೆ. ಇಷ್ಟು ಹೇಳಿದರೆ ನಮ್ಮ ಜನ್ಮ ಧನ್ಯವಾಗತ್ತೆ. ಅವರಿಗೆ ಅಹಿಶಯನನ ಶೇಷಶಾಯಿಯಾದ ಭಗವಂತನ ಅನುಗ್ರಹದಿಂದ ಅವರು ಎಷ್ಟು ಮಹಿಮೆಯನ್ನು ಹೊಂದಿದ್ದಾರೆ ಮತ್ತು ನಾವು ಭಗವಂತನ ಅನುಗ್ರಹದಿಂದ, ಅವರ ಅನುಗ್ರಹದಿಂದ, ಶ್ರೀಪಾದರಾಜರ ಅನುಗ್ರಹದಿಂದ ಅವರ ಮಹಿಮೆಗಳನ್ನು ಇಷ್ಟು ಹೇಳಿಕೊಂಡ್ರೆ ನಮ್ಮ ಜನ್ಮ ಧನ್ಯವಾಗತ್ತೆ ಅಂತ ಹೇಳ್ತಾರೆ. ಮುತ್ತಿನ ಕವಚ ಮೇಲ್ಕುಲಾವಿ ರತ್ನಕೆತ್ತಿದ ಕರ್ಣಕುಂಡಲ ಕಸ್ತೂರಿ ತಿಲಕ ಶ್ರೀಗಂಧಲೇಪನ ವಿಸ್ತರದಿಂದ ಮೆರೆದು ಬರುವ ಶ್ರೀಪಾದರಾಜರ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ಶ್ರೀಪಾದರಾಜರು ಸರ್ವಸಂಗ ಪರಿತ್ಯಾಗಿಗಳಾಗಿ ಸನ್ಯಾಸಿಗಳಾಗಿ ಅವರು ಮುತ್ತಿನ ಕವಚ, ಮೇಲ್ಕುಲಾವಿ, ರತ್ನಕೆತ್ತಿದ ಕರ್ಣಕುಂಡಲ, ಕಸ್ತೂರಿ ತಿಲಕ, ಶ್ರೀಗಂಧವನ್ನು ಹಚ್ಚಿಕೊಂಡು ಮೆರಿತಾ ಇದ್ದಾರೆ.
ಈ ಭೋಗಗಳನ್ನೆಲ್ಲ ಪಡ್ತಾ ಇರುವಂತಹ, ಅನುಭವಿಸುತ್ತಾ ಇರುವಂತಹ ಶ್ರೀಪಾದರಾಜರ ಮಹಿಮೆ ಸಾಲದೆ. ಮತ್ತು ಕೊನೆಯ ನುಡಿಯಲ್ಲಿ ಹರಿಗೆ ಸಮರ್ಪಿಸಿದ ನಾನಾ ಪರಿಯ ಶಾಖಂಗಳನ್ನು ಭುಂಜಿಸೆ. ಶ್ರೀಪಾದರಾಜರು ಪ್ರತಿನಿತ್ಯ 64 ಅಡಿಗೆಗಳಿಂದ ಊಟ ಮಾಡ್ತಾ ಇದ್ರಂತೆ. ಇದು ನಮಗೆ ಕೇಳಿದಾಗ ಆಶ್ಚರ್ಯವಾಗತ್ತೆ. ಏನಿದು, ಸರ್ವಸಂಗ ಪರಿತ್ಯಾಗಿಗಳು, ಪರಮಹಂಸ ಪರಿವ್ರಾಜಕಾಚಾರ್ಯರು ಮತ್ತು ಪೀಠಾಧಿಪತಿಗಳು ಆದಂತಹ ಶ್ರೀಪಾದರಾಜರು ಈ ಆಭರಣಗಳನ್ನು ಹಾಕ್ಕೊಳ್ಳುವುದೇನು, ದಿನಾಲು 64 ರೀತಿಯಾದಂತಹ ಭೋಜ್ಯ ಪದಾರ್ಥಗಳನ್ನು ತಿನ್ನುವುದೇನು ಅಂತ ಆಶ್ಚರ್ಯವಾಗಬಹುದು. ಇದು ಸನ್ಯಾಸಿಗಳಾದವರು ಮಾಡಬಾರದು, ಪರಮ ವಿರಕ್ತರಾಗಿರಬೇಕು. ಆದರೆ ಇದು ವ್ಯಾಸರಾಜರು ಹೊಗಳಿದರು. ಶಿಷ್ಯರಾದ ವ್ಯಾಸರಾಜರು ಗುರುಗಳನ್ನು ಹೊಗಳ್ತಾರೆ ಹೊರತು ಗುರುಗಳಿಗೆ ಅಪವಾದ ಬರುವ, ಅಪಕೀರ್ತಿ ಬರುವ ಗುರುಗಳ ದೋಷಗಳನ್ನು ಇಲ್ಲಿ ಯಾರೂ ಹೇಳೋದಿಲ್ಲ. ಆದರೆ ವ್ಯಾಸರಾಜರು ಹೇಳಿದರು. ವ್ಯಾಸರಾಜರು ಹೇಳಿದರು ಅಂದರೆ ಅದು ನಾವು ಶ್ರೀಪಾದರಾಜರ ಮಹಿಮೆಯೇ ಹೊರತು ಅವರಿಗೆ ಅದು ದೋಷವಲ್ಲ. ಯಾಕೆ ಅಂತ ಹೇಳಿದರೆ, ಪ್ರಾರಬ್ಧ ಕರ್ಮ ಅಂತ ಇರುತ್ತೆ. ಎಲ್ಲರಿಗೂ ಪ್ರಕೃಷ್ಟವಾಗಿ ಅನುಭವಿಸುವುದಕ್ಕೆ ಆರಂಭಿಸಲ್ಪಟ್ಟಂತಹ ಕರ್ಮ ಅದು ಪುಣ್ಯ ಕರ್ಮಗಳ ಫಲವಾಗಿರಬಹುದು, ಪಾಪಕರ್ಮಗಳ ಫಲವಾಗಿರಬಹುದು. ಪುಣ್ಯಕರ್ಮಗಳ ಫಲ ಆದರೆ ಸುಖ, ಪಾಪಕರ್ಮಗಳ ಫಲವಾದರೆ ದುಃಖ. ಈ ರೀತಿ ಇದ್ದಾಗ ನಮಗೆ ಶ್ರೀಪಾದರಾಜರು ಸುಖ ಕರ್ಮಗಳ ಫಲವನ್ನು ಪ್ರಾರಬ್ಧ ಕರ್ಮ ಅವರು ಅನುಭವಿಸಬೇಕಾಗಿದೆ. ಮಹಾಜ್ಞಾನಿಗಳು, ಮಹಾತಪಸ್ವಿಗಳು, ಮಹಾನುಭಾವರಾದ ಶ್ರೀಪಾದರಾಜರಿಗೆ ಗೊತ್ತಿದೆ, ಇದು ನನ್ನ ಸುಖ ಪ್ರಾರಬ್ಧ, ಇದು ಭಗವಂತನ ಆಜ್ಞೆ, ಇದು ಭಗವಂತನ ಇಚ್ಛೆ, ನಾನು ಇದನ್ನು ಈ ಜನ್ಮದಲ್ಲಿ ಅನುಭವಿಸಲೇಬೇಕು. ಆದ ಕಾರಣ ಶ್ರೀಪಾದರಾಜರು ಆ ಸುಖ ಪ್ರಾರಬ್ಧವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಆ ಸುಖ ಪ್ರಾರಬ್ಧವಾಗಲಿ ದುಃಖ ಪ್ರಾರಬ್ಧವಾಗಲಿ, ಸುಖವಾಗಲಿ ದುಃಖವಾಗಲಿ ಸಖನೀನಾಗಿರು ಪಾಂಡುರಂಗ, ಅದು ತೆಳೆದವರು ಜ್ಞಾನಿಗಳು ಶ್ರೀಪಾದರಾಜತೀರ್ಥರು. ಇದರನ್ನು ನಾನು ಅನುಭವಿಸುತ್ತಾ ಇದ್ದೇನೆ ಎಂಬುವ ಅಹಂಕಾರವಿಲ್ಲದೆ, ಮಮಕಾರವಿಲ್ಲದೆ ಅವರು ನನ್ನ ಬಿಂಬರೂಪಿ ಭಗವಂತನಿಗೆ ನಾನು ಮಾಡುವ ಸಮರ್ಪಣೆ ಇದು ಎಂಬುವ ಜ್ಞಾನಾನುಸಂಧಾನ ಪೂರ್ವಕವಾಗಿ ಆ ಸುಖ ಪ್ರಾರಬ್ಧವನ್ನು ಅವರು ಅನುಭವಿಸ್ತಾ ಇದ್ದರು. ಆದ ಕಾರಣ ಅವರಿಗೆ ಯಾವ ದೋಷವೂ ಅಂಟಿಲ್ಲ, ಅವರ ಸನ್ಯಾಸ ಧರ್ಮಕ್ಕೆ ಯಾವ ರೀತಿಯಾಗಿ ಚ್ಯುತಿ ಬರಲಿಲ್ಲ, ಧಕ್ಕೆ ಬರಲಿಲ್ಲ. ಆದ ಕಾರಣವೇ ವ್ಯಾಸರಾಜರು ಹೇಳ್ತಾ ಇದ್ದಾರೆ. ಇಲ್ಲಿ ಅದಕ್ಕೆ ದೃಷ್ಟಾಂತವಾಗಿ ಹರಿಗೆ ಸಮರ್ಪಿಸಿದ ನಾನಾ ಪರಿಯ ಶಾಖಂಗಳನ್ನು ಭುಂಜಿಸೆ ನರರು ನಗಲು ಶ್ರೀಶ ಕೃಷ್ಣನ ಕರುಣದಿಂದಲೇ ಹಸಿಯ ತೋರಿದ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ ಶ್ರೀಪಾದರಾಯರ ಮಹಿಮೆ. ನಿತ್ಯವೂ 64 ಅಡಿಗೆಗಳಿಂದ, ಭೋಜ್ಯ ಪದಾರ್ಥಗಳಿಂದ ಊಟ ಮಾಡ್ತಾ ಇದ್ದರು ಶ್ರೀಪಾದರಾಜರು. ಅದು ಕೂಡ ತಮ್ಮ ಸುಖಕ್ಕಾಗಿ ಅವರು ಇಲ್ಲ, ತನ್ನ ಬಿಂಬರೂಪಿ ಭಗವಂತನಿಗೆ ಇದು ನೈವೇದ್ಯ ಎಂಬುವಂತಹ ಜ್ಞಾನಾನುಸಂಧಾನ ಪೂರ್ವಕವಾಗಿ ಭಿಕ್ಷಾ ಸ್ವೀಕಾರ ಮಾಡ್ತಾ ಇದ್ರು. ಶ್ರೀಪಾದರಾಜರನ್ನು ನಿಂದ ಮಾಡುವಂತಹ, ಶ್ರೀಪಾದರಾಜರ ಮೇಲೆ ಇರುವ ಒಂದು ಅಸೂಯೆಯಿಂದ ಕೆಲವರು ದುಷ್ಟರು ಇವರೇನು ಸನ್ಯಾಸಿಗಳು, ಇವರೇನು ವಿರಕ್ತರು ಎಂದು ನಿಂದ ಮಾಡಿದಾಗ, ಅದಕ್ಕೆ ನರರು ನಗಲು, ದುಷ್ಟ ನರರು ನಕ್ಕಿದಾಗ ಶ್ರೀಪಾದರಾಜರನ್ನು ನೋಡಿ ಶ್ರೀಶಕೃಷ್ಣನ ಕರುಣದಿಂದಲೇ, ಆ ಭಗವಂತನ ಅನುಗ್ರಹದಿಂದ ಹಸಿಯ ತೋರಿದ, ತಾವು ತಿಂದಂತಹ ಪದಾರ್ಥಗಳನ್ನು ಮತ್ತು ಬಾಯಿಯಿಂದ ತೆಗೆದು ಎಲ್ಲ ಇಟ್ಟರಂತೆ ನೆಲದ ಮೇಲೆ. ಹೇಗೆ ಅಂತ ಹೇಳಿದರೆ, ಆವಾಗೇ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿಟ್ಟಿರುವಂತಹ ಹೊಗೆಗಳನ್ನು ಹೊಮ್ಮುವ ಹೊಗೆಗಳನ್ನು ಬರುವಂತಹ ಬಿಸಿ ಬಿಸಿಯಾದ ಅಡಿಗೆ ಯಾವಾಗೆ ಮಾಡಿಟ್ಟರೆ ಎಷ್ಟು ಫ್ರೆಶ್ ಆಗಿರುತ್ತೋ ಅಷ್ಟು ಫ್ರೆಶ್ ಆಗಿ ಮತ್ತು ಎಲ್ಲವನ್ನೂ ತೆಗೆದು ಹೊರಗೆ ಇಟ್ಟರಂತೆ 64 ಪದಾರ್ಥಗಳನ್ನು, ತಾವು ತಿಂಬಂಥ ಪದಾರ್ಥಗಳನ್ನು. ಒಂದು ಸಲ ನಮ್ಮ ಬಾಯಿಯಲ್ಲಿ ಹೋಗಿದ್ದು ಮತ್ತು ಹೊರಗೆ ಬಂದರೆ ವಾಂತಿ ಎಂಜಲು ಅಂತ ನಮಗೆ ಅಸಹ್ಯವಾಗತ್ತೆ. ಆ ರೀತಿಯಲ್ಲಿ ಶ್ರೀಪಾದರಾಜರು ಮತ್ತು ತೆಗೆದು ಇಟ್ಟರು. ಅದೇ ಹೇಳ್ತಾರೆ, ನರರು ನಗಲು ಶ್ರೀಶ ಕೃಷ್ಣನ ಕರುಣದಿಂದಲೇ ಹಸಿಯ ತೋರಿದ, ಮತ್ತು ಅದರನ್ನು ಅವಾಗೆ ಅಡಿಗೆ ಮಾಡಿಟ್ಟಂತೆ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಶ್ರೀಪಾದರಾಜರ ಮಹಿಮೆ. ಯಾಕೆ ಅವರು ಆ ಸುಖ ಪ್ರಾರಬ್ಧವನ್ನು ಭಗವಂತನ ಪ್ರೀತ್ಯರ್ಥವಾಗಿ ಅನುಭವಿಸಿದರೆ ಹೊರತು ತಮ್ಮ ಸುಖಕ್ಕಾಗಿ, ತಮ್ಮ ಆನಂದಕ್ಕಾಗಿ, ತಮ್ಮ ಭೋಗಕ್ಕಾಗಿ ಅನುಭವಿಸಲಿಲ್ಲ ಅಂಥೇಳಿ ನಮಗೆ ವ್ಯಾಸರಾಜರು ಶ್ರೀಪಾದರಾಜರ ಮಹಿಮೆಯನ್ನು ಸ್ಪಷ್ಟವಾಗಿ, ನಾವು ಶ್ರೀಪಾದರಾಜರನ್ನು ಈ ರೀತಿ ಅರ್ಥ ಮಾಡಿಕೋಬೇಕು ಅಂತ ಸ್ಪಷ್ಟವಾಗಿ ಶ್ರೀಪಾದರಾಜರ ವ್ಯಕ್ತಿತ್ವವನ್ನು ನಮಗೆ ಯಾರು ಪರಿಚಯ ಮಾಡಿಕೊಡಬೇಕೋ ಅಂಥವರಾದ ವ್ಯಾಸರಾಜರು ಪರಿಚಯ ಮಾಡಿಕೊಡ್ತಾ ಇದ್ದಾರೆ.
ಇನ್ನು ವಿಪ್ರಹತ್ಯ ದೋಷ ಬರಲು ಕ್ಷಿಪ್ರ ಶಂಕೋದಕದಿ ಕಳೆಯೇ. ಆ ಚಂದ್ರಗಿರಿ ರಾಜನಿಗೆ ಬ್ರಹ್ಮಹತ್ಯಾ ದೋಷ ಬಂದಾಗ ಆತ ಬಂದು ಶ್ರೀಪಾದರಾಜರನ್ನು ಮೊರೆ ಹೊಕ್ಕಿದಾಗ ಶಂಕೋದಕದಿಂದ ಆತನ ಬ್ರಹ್ಮಹತ್ಯಾ ದೋಷವನ್ನು ಕಳೆದ್ರಂತೆ ಕ್ಷಿಪ್ರವಾಗಿ. ಅಂದರೆ ಬ್ರಹ್ಮಹತ್ಯಾ ದೋಷವು ಕಳೆಯಬೇಕು ಅಂತ ಹೇಳಿದರೆ ಸಾಮಾನ್ಯವಲ್ಲ. ಅಂದರೆ ಶ್ರೀಪಾದರಾಜರ ಮಹಿಮೆ ಎಷ್ಟು, ಅವರ ತಪಶಕ್ತಿ ಎಷ್ಟು. ಶ್ರೀಪಾದರಾಜರು ಧ್ರುವಾಂಶ ಸಂಭೂತರು, ಧ್ರುವರಾಜರು. ಆದ ಕಾರಣ ಅವರಿಗೆ ಈ ಸುಖ ಪ್ರಾರಬ್ಧ. ಅಂತಹ ಧ್ರುವಾಂಶ ಸಂಭೂತರಾದಂತಹ ಶ್ರೀಪಾದರಾಜರ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ಇನ್ನು ಇದೆಲ್ಲ ಏನು ಸುಮ್ಮನೆ ಏನು ಕಳೆದರು ಅಂಥೇಳಿ ದುಷ್ಟ ಜನರು ನಿಂದ ಮಾಡಿದಾಗ ತೋರಿಸಿಕೊಡ್ತಾ ಅಪ್ರಬುದ್ಧರು ದೂಷಿಸೆ ಗೇರೆಣ್ಣೆ ಕಪ್ಪು ವಸನ ಶುಭ್ರ ಮಾಡಿದ. ಗೇರೆಣ್ಣೆ ನಮಗೆ ಪೂರ್ವಕಾಲದಲ್ಲಿ ಗಾಡಿ ಓಡುವಾಗ, ಎತ್ತಿನ ಗಾಡಿ ಓಡುವಾಗ ಚಕ್ರಗಳು ಘರ್ಷಣೆ ಇಲ್ಲದೆ ತಿರುಗಬೇಕು ಅಂದರೆ ಈ ಗೇರೆಣ್ಣೆ ಹಾಕೋರು ಕಪ್ಪಗೆ, ನಾವು ನಮ್ಮ ಭಾಷೆ ಗ್ರೀಸ್ ಅಂತ ಹೇಳ್ಬೋದು, ಕಪ್ಪಗಿರುತ್ತೆ. ಅದರ ಆ ಒಂದು ದ್ರಾವಕದಲ್ಲಿ ಒಳ್ಳೆ ಶುಭ್ರವಾದಂತಹ ಬಿಳಿಯ ವಸ್ತ್ರವನ್ನು ತಂದು ಮುಳುಗಿಸಿ ತೆಗೆದಾಗ ಅದು ಕಪ್ಪಗಾಯಿತು. ಅದರನ್ನು ಅದು ಏನು ಮಾಡಿದರೂ ಕಪ್ಪು ಹೋಗಲ್ಲ, ಅದು ಒಂದು ತಾರ್ ಅಂತ ಹೇಳ್ಬೋದು ನಮಗೆ. ಅಂತಹ ಬಿಳಿ ವಸ್ತ್ರವನ್ನು ಕಪ್ಪು ಮಾಡಿ ಆ ದ್ರಾವಕದಲ್ಲಿ ಮಾಡಿದಾಗ ಅದನ್ನು ಮತ್ತು ಬಿಳಿ ವಸ್ತ್ರವಾಗಿ ಮಾಡಿದರಂತೆ ಅವರ ತಪಶಕ್ತಿಯಿಂದ. ಇದು ಶ್ರೀಪಾದರಾಜರ ಮಹಿಮೆಗಳು. ಅದಕ್ಕೆ ವ್ಯಾಸರಾಜರು ಹೇಳ್ತಾರೆ, ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ ಶ್ರೀಪಾದರಾಯರ ಮಹಿಮೆ. ಅಂತಹ ಮಹಾನುಭಾವರಾದ ಶ್ರೀಪಾದರಾಜರ ಮಹಿಮೆಗಳನ್ನು ನಾವು ಹೇಳೋದಕ್ಕೆ ಸಾಧ್ಯವಾಗುವಲ್ಲ, ವ್ಯಾಸರಾಜರಂಥವರೇ ಹೇಳಬೇಕು. ಇನ್ನು ಕಾಲೇ ಫಲತಿ ಸುರದ್ರುಹು ಚಿಂತಾಮಣಿರಪಿ ಯಾಚನೇದಾತ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರಾತ್ ಶ್ರೀಪಾದರಾಣ್ಮುನಿ. ದೇವಲೋಕದಲ್ಲಿರುವ ಆ ಕಲ್ಪವೃಕ್ಷ ಕಾಲ ಕಾಲಕ್ಕೆ ಫಲಗಳನ್ನು ಕೊಡುತ್ತೆ. ದೇವಲೋಕದಲ್ಲಿರುವ ಚಿಂತಾಮಣಿ ಕೇಳಿದರೆ ಕೊಡುತ್ತೆ. ಚಿಂತಾಮಣಿರಪಿ ಯಾಚನೆ ದಾತ, ಕೇಳಿದ್ರೇನೆ ಕೊಡುತ್ತೆ. ಆದರೆ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರ ಶ್ರೀಪಾದರಾಣ್ಮುನಿ, ಶ್ರೀಪಾದರಾಜರ ದರ್ಶನ ಮಾತ್ರದಿಂದಲೇ ನಮ್ಮ ಮನೋಭೀಷ್ಟಗಳನ್ನೆಲ್ಲ ವರ್ಷಿಸುತ್ತಾರಂತೆ. ಇದು ಶ್ರೀಪಾದರಾಜರ ಒಂದು ಮಹಿಮೆ.
ಇಂತಹ ಶ್ರೀಪಾದರಾಜರು ಮೂಡಲಬಾಗಿಲು, ಮೊಳಬಾಗಿಲು, ತಿರುಪತಿಗೆ ಹೋಗುವಂತಹ ಮೊಟ್ಟ ಮೊದಲಿನ ಬಾಗಿಲು ಅಂತ ಪ್ರಸಿದ್ಧವಾಗಿರುವಂತಹ ಮುಳಬಾಗಿಲು ಕ್ಷೇತ್ರದಲ್ಲಿ ಅಕ್ಷೋಭ್ಯ ತೀರ್ಥರಿಂದ ಪ್ರತಿಷ್ಠಿತವಾದ ಯೋಗ ನರಸಿಂಹದೇವರ ದಿವ್ಯ ಸನ್ನಿಧಾನದಲ್ಲಿ, ನರಸಿಂಹತೀರ್ಥ ಸನ್ನಿಧಾನದಲ್ಲಿ ಶ್ರೀಪಾದರಾಜರು ಜ್ಯೇಷ್ಠ ಶುದ್ಧ ಚತುರ್ದಶಿಯ ದಿನ ಹರಿಪದವನ್ನು ಸೇರಿ ವೃಂದಾವನಸ್ಥರಾದರು. ಅವರ ಮೂಲ ಬೃಂದಾವನ ಈ ಮುಳಬಾಗಿಲು ಕ್ಷೇತ್ರದಲ್ಲಿ ಇದೆ. ಶ್ರೀಪಾದರಾಜರು ಪ್ರಾತಸ್ಮರಣೀಯರಲ್ಲಿ ಅಗ್ರಗಣ್ಯರು. ಅಂತಹ ಶ್ರೀಪಾದರಾಜರ ಆರಾಧನಾ ಸಂದರ್ಭವಾಗಿ ಎರಡು ಮಹಿಮೆಗಳು ನಮ್ಮ ವಾಕ್ಶುದ್ಧಿಗಾಗಿ, ನಮ್ಮ ಉದ್ಧಾರಕ್ಕಾಗಿ ಅಂತಹ ಶ್ರೀಪಾದರಾಜರ ಮಹಿಮೆಗಳನ್ನು ಶ್ರೀಪಾದರಾಜರ ಆರಾಧನಾ ಸಂದರ್ಭವಾಗಿ ಈ ಎರಡು ದಿನಗಳು ಅತಿ ಸಂಕ್ಷಿಪ್ತವಾಗಿ, ಅತಿ ಸ್ವಲ್ಪ ಮಾತ್ರ ಯೋಗ್ಯತಾನುಸಾರವಾಗಿ ಹೇಳಿದ್ದಾಗಿದೆ. ಅಂತಹ ಶ್ರೀಪಾದರಾಜರ ಒಂದು ಅನುಗ್ರಹವನ್ನು ನನಗೂ ನಿಮಗೂ ಆಗಲಿ ಅಂತ ಹೇಳುತ್ತಾ, ಶ್ರೀಪಾದರಾಜರ ಮಹಿಮೆಗಳು ಅಗಮ್ಯಗಳು, ಎಷ್ಟು ಹೇಳಿದರೂ ಸಾಲುವುದಿಲ್ಲ. ನಾನು ಮೊದಲೇ ಹೇಳಿದ್ದೆ, ಆದರೂ ಇವತ್ತು ಸ್ವಲ್ಪ ಹೆಚ್ಚು ಸಮಯವೂ ತಗೊಂಡಿದೆ, ಹತ್ತಿರ 15 ನಿಮಿಷಗಳ ಕಾಲ. ನಮ್ಮ Jnana Rasa Guligegalu ಲಘು ಉಪನ್ಯಾಸಗಳು, ಆದರೂ ಸ್ವಲ್ಪ ಹೆಚ್ಚಾಗಿದೆ, ತೊಂದರೆ ಇಲ್ಲ. ಶ್ರೀಪಾದರಾಜರ ಮಹಿಮೆಯನ್ನು ಹೇಳಿದ್ದಲ್ಲಿ ಸ್ವಲ್ಪ ಹೆಚ್ಚಾದರೂ ಕೂಡ ನಮ್ಮ ನಿಬಂಧನೆಗಳನ್ನು, ನಿಯಮ ನಿಬಂಧನೆಗಳನ್ನು ಮೀರಿಸಿ ಹೇಳಿದರೂ ಅವರ ಅನುಗ್ರಹ ನಮಗೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.